ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತು ನಾನು ಮಕ್ಕಳಿಗೆ ಕೊಡುವಂತಹ ಜೀನಿ ಸರಿ ಹಿಟ್ಟನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಹಾಗೆಯೇ ಯಾವ ರೀತಿ ಮಕ್ಕಳಿಗೆ ಯಾವ ಪೊಸಿಷನಲ್ಲಿ ಕೂತ್ಕೊಳ್ಳಿಸಿ ಮಕ್ಕಳಿಗೆ ಇದನ್ನು ಫೀಡ್ ಮಾಡಬೇಕು ಅಂತ ಕೂಡ ತೋರಿಸ್ತಾ ಇದ್ದೇನೆ. ಸೊ ನನಗೆ ಎಷ್ಟರ ಮಟ್ಟಿಗೆ ಗೊತ್ತುಂಟು ಅದನ್ನು ನಿಮಗೆ ಕೂಡ ತಿಳಿಸಿಕೊಡ್ತಾ ಇದ್ದೇನೆ. ಈಗ ನಿಮಗೆಲ್ಲರಿಗೂ ಕಾಣ್ತಾ ಇದೆ ಅಲ್ಲ, ಆ ಥರನೇ ತುಂಬ ಚೆನ್ನಾಗಿ ಇದನ್ನು ಪ್ಯಾಕ್ ಮಾಡಿದ್ದಾರೆ. ಸೊ ಇದು ರಾಗಿ ಮಣ್ಣಿ ಅಂತ ಹೇಳ್ತೇವೆ ನಾವಿದನ್ನು. ಸೊ ರಾಗಿ ಅಂದರೆ ಖಾಲಿ ಇದರಲ್ಲಿ ರಾಗಿ ಮಾತ್ರ ಅಲ್ಲ, ರಾಗಿಯ ಜೊತೆಗೆ ಇದರಲ್ಲಿ ಬೇರೆ ಕೂಡ ಐಟಮ್ಸ್ ಇದೆ. ಯಾವುದೆಲ್ಲ ಅಂತ ನಾನೀಗ ಹೇಳ್ತೇನೆ. ಸೊ ರಾಗಿ, ಬಿಳಿಜೋಳ, ಹುರುಳಿಕಾಳು, ಮುಸ್ಕಿನ ಜೋಳ, ಮೆಂತೆ, ಏಲಕ್ಕಿ, ಮೆಣಸು, ಗೋಡಂಬಿ ಹಾಗೂ ಕಡಲೆಕಾಳು ಇದೆಲ್ಲ ಹಾಕಿ ಈ ಸರಿ ಹಿಟ್ಟನ್ನು ಮಾಡಿದ್ದಾರೆ. ಹಾಗಾದರೆ ಇದು ಮಕ್ಕಳಿಗೆ ತುಂಬಾ ಹೆಲ್ದಿ ಅಂತ ನಿಮಗೆಲ್ಲ ಗೊತ್ತಾಗ್ಬೋದು. ಹಾಗೆ ನೀವೀಗ ನೋಡ್ತಾ ಇದ್ದೀರಿ 400 ಗ್ರಾಮ್ಗೆ 267, ಅಷ್ಟು ದೊಡ್ಡ ಬೆಲೆ ಏನಲ್ಲ. ಸೊ ಅದಲ್ಲದೆ ಇದರಲ್ಲಿ ಕ್ವಾಂಟಿಟಿ ಕೂಡ ನೋಡಿ ಎಷ್ಟು, 2 ಪ್ಯಾಕೆಟ್ ಇದೆ. ತುಂಬ ಚೆನ್ನಾಗಿ ಇದನ್ನು ಪ್ಯಾಕ್ ಮಾಡಿದ್ದಾರೆ. ಸೊ ಇದರೊಳಗಡೆ 2 ಪ್ಯಾಕ್ ಇದೆ. ಸೊ ಈ ಪ್ರೈಸಲ್ಲಿ ಇಷ್ಟು ಕ್ವಾಂಟಿಟಿ ಸಿಕ್ಕುದಂದರೆ ಸೊ ಬೆಸ್ಟ್ ಅಲ್ವಾ. ಹಾಗೆಯೇ ಮಕ್ಕಳಿಗೂ ಕೂಡ ಸೇಫ್. ಸೊ ಇದನ್ನು ಶೀತ ಇರುವಾಗ ಕೂಡ ಮಕ್ಕಳಿಗೆ ಕೊಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನಾರ್ಮಲಿ ನಾವು ರಾಗಿ ಅಂದರೆ ತುಂಬ ತಂಪು, ಸೊ ಮಕ್ಕಳಿಗೆ ಶೀತ ಎಲ್ಲ ಇರುವಾಗ ಕೊಡಬಾರ್ದು ಅಂತ ಹೇಳ್ತೇವೆ. ಸೊ ಆದರೆ ಇದರಲ್ಲಿ ರಾಗಿ ಜೊತೆ ಬೇರೆ ಬೇರೆ ಧಾನ್ಯಗಳು ಕೂಡ ಇದೆ, ಹಾಗಾಗಿ ಮಕ್ಕಳಿಗೆ ಸೇಫ್ ಕೊಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಅಂತ. ಈಗ ನೀವು ನೋಡಿ ಎಲ್ಲ ಆಯಿತು. ಹಾಗಾದರೆ ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಕೂಡ ನಾವು ನೋಡೋಣ. ಹಾಗೆಯೇ ಇದನ್ನು 6 ತಿಂಗಳ ನಂತರದ ಮಕ್ಕಳಿಗೆ, ಅಂದರೆ 6 ಮಂತ್ ಪ್ಲಸ್ ಮಕ್ಕಳಿಗೆ ಕೊಡಬಹುದು, ಅದಕ್ಕಿಂತ ಒಳಗಡೆ ಮಕ್ಕಳಿಗೆ ಕೊಡಬಾರ್ದು. ಹಾಗೆಯೇ ಇದನ್ನು ಪ್ರಿಪೇರ್ ಮಾಡಲಿಕ್ಕೆ ನಾನೊಂದು ಪ್ಯಾನ್ ತಗೊಂಡಿದ್ದೇನೆ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ನಾನ್ ಸ್ಟಿಕ್ ಪ್ಯಾನಲ್ಲಿ ಮಕ್ಕಳಿಗೆ ಫುಡ್ ಪ್ರಿಪೇರ್ ಮಾಡಬಾರ್ದು. ನಾನೀಗ ತೋರಿಸಿದ್ದೇನಲ್ಲ, ಆ ಥರದ್ದು ದಪ್ಪ ತಳದು ಪ್ಯಾನನ್ನು ಯೂಸ್ ಮಾಡಬೇಕು. ನಾನಿಲ್ಲಿ ಸಾಧಾರಣ ಒಂದು 100 ml ಆಗುವಷ್ಟು ನೀರು ತಗೊಂಡಿದ್ದೇನೆ. ಈ ನೀರು ಒಮ್ಮೆ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗುವ ತನಕ ನಾವು ಹಾಗೆಯೇ ಬಿಡಬೇಕು. ಆ ಟೈಮಲ್ಲಿ ನಾವು ಒಂದು ಲೋಟ ತಗೊಂಡು ಆ ಲೋಟಕ್ಕೆ ಒಂದು 50 ml ಅಷ್ಟು ನೀರು ಹಾಕಿಬಿಟ್ಟು ಅದಕ್ಕೆ ಈ ಜೀನಿ ಸರಿ ಪೌಡರ್ ಏನುಂಟು ಅದು 1.5 ಸ್ಪೂನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಸೊ ಇಲ್ಲಿ ಈ ನೀರು ನಾವು ಪಾತ್ರೆಯಲ್ಲಿ ನೀರು ತಗೊಂಡಿದ್ದೇವಲ್ಲ, ಅದು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗುವಾಗ ಇದನ್ನು ಅದಕ್ಕೆ ಮಿಕ್ಸ್ ಮಾಡಬೇಕು. ಸೊ ಇದು ಕ್ವಾಂಟಿಟಿ ನಾನು ಏನು ಹೇಳಿದ್ದೇನೆ ನೋಡಿ, ಇದು 6 ಮತ್ತು 7 ತಿಂಗಳ ಮಕ್ಕಳಿಗೆ ಸರಿಯಾಗಿ ಇರ್ತದೆ. ಹಾಗೆಯೇ 7 ತಿಂಗಳ ನಂತರ ಅಂದರೆ 8, 9, 10 ಆ ಥರ ಮಕ್ಕಳಿದ್ದಾರಲ್ಲ, ಅವರಿಗೆ ಬೇಕಾದ್ರೆ ಸ್ವಲ್ಪ ಒಂದು 2 ಸ್ಪೂನ್ನಷ್ಟು ಬೇಕಾದ್ರೂ ಹಾಕ್ಬೋದು. ಯಾಕಂದರೆ 6 ತಿಂಗಳ ತನಕ ತುಂಬ ಲಿಕ್ವಿಡಾಗಿ ಕೊಡಬೇಕಾಗ್ತದೆ ಫುಡ್ ಅವರಿಗೆ. ನಂತರ ಆದರೆ ಅವರಿಗೆ ಅಭ್ಯಾಸ ಆಗಿರ್ತದೆ. ಸೊ ಸ್ವಲ್ಪ ದಪ್ಪ ಮಾಡಬೇಕು, ಅದಕ್ಕೋಸ್ಕರ. ಸೊ ಈಗ ಇಲ್ಲಿ ಈ ನೀರು ಕುದಿ ಬಂದಿದೆ. ಈ ಟೈಮಲ್ಲಿ ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೇವಲ್ಲ, ಅದನ್ನು ಆ ರಾಗಿಯ ಮಿಶ್ರಣವನ್ನು ಹಾಕಬೇಕು. ನೆನಪಲ್ಲಿಟ್ಕೊಳ್ಳಿ, ಇದು ಮಾಡುವಾಗ ನಾವು ಗ್ಯಾಸನ್ನು ಸ್ಲೋ ಆಗಿ ಇಡಬೇಕು, ಯಾಕಂದರೆ ತಳ ಹತ್ತುತ್ತದೆ, ಅದಕ್ಕೋಸ್ಕರ. ಸೊ ಸೇರಿಸಿದ ನಂತರ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲರೆ ಅಲ್ಲಿ ಅಲ್ಲಿ ಗಂಟು ಗಂಟುಗಳಾಗುವ ಚಾನ್ಸಸ್ ಇರ್ತದೆ. ಸೊ ಮಕ್ಕಳಿಗೆ ಕೊಡುವಂತಹ ಫುಡ್ಡೆಲ್ಲ ತುಂಬಾ ಕೇರ್ಫುಲ್ಲಾಗಿ ಸ್ಲೋ ಆಗಿ ಮಾಡಬೇಕು. ಇದೊಂದು 10 ನಿಮಿಷ ಆದರೂ ಬೇಯಬೇಕು, ಯಾಕಂದರೆ ರಾಗಿ ಏನುಂಟು ನೋಡಿ, ಇದು ಚೆನ್ನಾಗಿ ಬೇಯಬೇಕು. ಸೊ 10 ನಿಮಿಷ ನಾವು ಈ ಥರನೇ ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಮಕ್ಕಳಿಗೆ ಕೊಡುವಾಗ ನಾವು ಇದಕ್ಕೆ ಅಂದರೆ 1 ವರ್ಷದ ತನಕ ಯಾವುದೇ ಸಿಹಿಯನ್ನು ಸೇರಿಸಬಾರ್ದು. ಅದರ ಬದಲು ಬೇಕಾದರೆ ಕ್ಯಾರೆಟ್ ಪ್ಯೂರಿ ನಾನು ಹೇಗೂ ಮಾಡಿದ್ದೇನಲ್ಲ, ನೋಡದಿದ್ದರೆ ನೋಡಿ, ವಿಡಿಯೋ ಕೂಡ ಮಾಡಿದ್ದೇನೆ ಕ್ಯಾರೆಟ್ ಪ್ಯೂರಿ ಯಾವ ಥರ ಮಾಡಬೇಕು ಅಂತ. ಸೊ ಅದನ್ನು ಇದಕ್ಕೆ ಸೇರಿಸಬಹುದು, ಯಾಕಂದರೆ ಕ್ಯಾರೆಟ್ ಪ್ಯೂರಿ ಸಿಹಿಯಾಗಿರೋದ್ರಿಂದ ಮಕ್ಕಳು ತಿನ್ನಲಿಕ್ಕೆ ಕೂಡ ಇಷ್ಟಪಡ್ತಾರೆ. ನೋಡಿ, ಈ ಥಿಕ್ನೆಸ್ ನಾನೀಗ ಏನು ತೋರಿಸ್ತಾ ಇದ್ದೇನೆ ನೋಡಿ, ಇದು 6 ಮತ್ತು 7 ತಿಂಗಳ ಮಕ್ಕಳಿಗೆ ಕರೆಕ್ಟಾಗಿ ಉಂಟು. ಸೊ 7 ತಿಂಗಳ ನಂತರ ಅಂದರೆ 8, 9, 10 ಆ ಥರ ತಿಂಗಳಿಗೆ ಕೊಡ್ತೀರಲ್ಲ, ಅವರಿಗೆ ಸ್ವಲ್ಪ ಇದಕ್ಕಿಂತ ದಪ್ಪ ಮಾಡಬೇಕು. ತುಂಬ ಪೇಷನ್ಸಿಂದ ನೀವು ಇದನ್ನು ಮಾಡಬೇಕು, ಯಾಕಂದರೆ ಅವಸರ ಮಾಡಲಿಕ್ಕೆ ಹೋಗಬಾರ್ದು, ತಳ ಹಿಡಿತದೆ. ಮತ್ತು ನಾನಾಗಲೇ ಹೇಳಿದಾಗೆ ಗಂಟು ಕಟ್ತದೆ, ಅದಕ್ಕೋಸ್ಕರ ಸ್ಲೋ ಆಗಿ ಮಾಡಿ 10 ನಿಮಿಷ ಚೆನ್ನಾಗಿ ಇದು ಬೇಯಲಿ. ಮತ್ತು ಮಕ್ಕಳು ಕೂಡ ನಾವು ಕೊಡುವಂತಹ ಫುಡ್ ನೋಡಿ ಇಷ್ಟಪಟ್ಟು ತಿನ್ನಬೇಕು. ಸೊ ಇದಕ್ಕೆ ನಾವು ತುಪ್ಪ ಆ್ಯಡ್ ಮಾಡಬಹುದು, ಅಂದರೆ 6 ತಿಂಗಳ ನಂತರಕ್ಕೆ ಮಕ್ಕಳಿಗೆಲ್ಲಾರೆ ತುಪ್ಪ ಆ್ಯಡ್ ಮಾಡ್ಬೋದು. ಆದರೆ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಒಂದು ಅರ್ಧ ಸ್ಪೂನಷ್ಟು ಹಾಕಿದರೆ ಸಾಕಾಗ್ತದೆ. ಸೊ ಈಗ ಸ್ವಲ್ಪ ದಪ್ಪ ಆಯಿತಲ್ಲ, ಈ ಟೈಮಲ್ಲಿ ನಾವು ತುಪ್ಪ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಫಸ್ಟ್ ಸ್ಟಾರ್ಟಿಂಗಿಗೆ ಮಕ್ಕಳಿಗೆ ಕೊಡುವಾಗ, ಫುಡ್ ಕೊಡುವಾಗ ತುಪ್ಪ ಹಾಕಿ ಕೊಡಬೇಡಿ, ಹಾಗೆಯೇ ಕೊಡಿ. 1 ವೀಕ್ ಆದ ನಂತರ ಅಂದರೆ ತಿನ್ನಲಿಕ್ಕೆ ಸ್ಟಾರ್ಟ್ ಆಗ್ತಾರಲ್ಲ, ಕರೆಕ್ಟಾಗಿ ಅವರಿಗೆ ತಿನ್ನಲಿಕ್ಕೆ ಗೊತ್ತಾದ ನಂತರ ತುಪ್ಪ ಆ್ಯಡ್ ಮಾಡಿ ಕೊಡಿ. ಯಾಕಂದರೆ ತುಪ್ಪ ಕೂಡ ತುಂಬ ಹೆಲ್ದಿ, ಮಕ್ಕಳಿಗೆ ಒಳ್ಳೆಯದು. ನೋಡಿ, ಈಗ ಚೆನ್ನಾಗಿ ಆಗಿದೆ. ಥಿಕ್ನೆಸ್ ನಿಮಗೆ ಈಗ ಗೊತ್ತಾಗಬಹುದು ಎಷ್ಟು ತಿಕ್ಕುಂಟು ಅಂತ. ಸೊ ಇದು ಇಷ್ಟೇ ಇರಬೇಕು, ಯಾಕಂದರೆ ಇದು ಆರಿದ ನಂತರ ಇನ್ನೂ ಕೂಡ ದಪ್ಪ ಆಗ್ತದೆ. ಅದಕ್ಕೋಸ್ಕರ ಇಷ್ಟಿರುವಾಗನೇ ನಾವು ಆಫ್ ಮಾಡಬಹುದು. ನಾನು ತೋರಿಸ್ತೇನೆ ಈಗ ಎಷ್ಟು ದಪ್ಪ ಆಗ್ತದೆ ಅಂತ. ಈ ಥಿಕ್ನೆಸ್ ನಿಮಗೆ 8-9 ತಿಂಗಳ ಮಕ್ಕಳಿಗೆಲ್ಲಾರೆ ಕೊಡಬಹುದು. ಮತ್ತು ಸ್ವಲ್ಪ 8-9 ತಿಂಗಳ ಮಕ್ಕಳಿಗೆ ಅಂದರೆ 10 ತಿಂಗಳ ಮಕ್ಕಳಿಗೆಲ್ಲಾರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಬಹುದು. ಅಂದರೆ ತುಂಬ ಫೋರ್ಸ್ ಮಾಡಲಿಕ್ಕೆ ಹೋಗಬೇಡಿ. ನಾನು ತೋರಿಸ್ತೇನೆ ಮಕ್ಕಳಿಗೆ ಹೇಗೆ ನಾನು ಹೇಗೆ ನನ್ನ ಮಗುವಿಗೆ ತಿನ್ನಿಸ್ತೇನೆ ಅಂತ. ಸೊ ಯಾವಾಗಲೂ ನಾವು ಮಕ್ಕಳನ್ನು ಮಲಗಿಸಿ ಫುಡ್ ಕೊಡಬಾರ್ದು.
ಕುತ್ಕೊಂಡೇ ಕೊಡಬೇಕು. ನಾನು ನೋಡಿ ಯಾವ ರೀತಿ ಕುತ್ಕೊಳ್ಳಿಸಿದ್ದೇನೆ ಅಂತ. ನಿಮ್ಮ ಹತ್ರ ಚೇರ್ ಏನಾದ್ರು ಇದ್ದರೆ, ಮಕ್ಕಳಿಗೆ ಕುತ್ಕೊಳ್ಳಿಸಿ ಕೊಡುವಂತಹ ಚೇರ್ ಇದ್ದರೆ ಅದರಲ್ಲೇ ಕೊಡಬಹುದು. ಮತ್ತು ಫಸ್ಟಿಗೆ ಯಾವಾಗಲೂ ನೀರು ಕೊಡಬೇಕು 1 ಸ್ಪೂನಷ್ಟು. ಮತ್ತು ಸ್ಪೂನ್ ತುಂಬ ಗಟ್ಟಿಯಾದ ಸ್ಪೂನು ಕೊಡೋದಕ್ಕಿಂತ ಈ ಥರ ಸ್ಪೂನ್ ಬರ್ತದಲ್ಲ, ನಿಮಗೆ ಆನ್ಲೈನಲ್ಲೆಲ್ಲ ಸಿಗ್ತದೆ. ಸೊ ಇದರಲ್ಲೇ ನೋಡಿ, ಅದರ ಒಳಗಡೆ ಹಾಕಿ ಕೂಡ ಮಣ್ಣಿಯನ್ನು ಕೊಡಲಿಕ್ಕೆ ಆಗ್ತದೆ. ನಾನು ಈ ಥರ ಈಗ ಕೊಟ್ಟು ತೋರಿಸ್ತಾ ಇದ್ದೇನೆ ನಿಮಗೆ. ಸೊ ಸ್ವಲ್ಪ ದೊಡ್ಡ ಮಕ್ಕಳಿಗೆಲ್ಲ ಆದರೆ ಗಟ್ಟಿಯಾದ ಸ್ಪೂನು ಯೂಸ್ ಮಾಡಬಹುದು. ಚಿಕ್ಕ ಮಕ್ಕಳಿಗೆ ಕೊಡುವಾಗ ತುಂಬ ಸಾಫ್ಟ್ ಇರುವ ಸ್ಪೂನ್ ಯೂಸ್ ಮಾಡಿ. ಮತ್ತು ಫಸ್ಟಿಗೆ ನಾವು ನೀರು 1 ಸ್ಪೂನ್ ಕೊಟ್ಟಾದ ನಂತರ 4 ಸ್ಪೂನು ಈ ಥರ ಆಹಾರವನ್ನು ಕೊಡಬೇಕು. ಅಂದರೆ ನಾನೀಗ ಮಣ್ಣಿ ಪ್ರಿಪೇರ್ ಮಾಡಿದ್ದೇನಲ್ಲ, 4 ಸಲ ಆಹಾರ ಕೊಡಬೇಕು. ನಂತರ 4 ಸಲ ಕೊಟ್ಟಾದ ನಂತರ ಮತ್ತೆ 1 ಸ್ಪೂನಷ್ಟು ನೀರು ಕೊಡಬೇಕು. ಈ ಥರನೇ ಕೊಡಬೇಕು. ಹಾಗೆಯೇ 1 ಸ್ಪೂನ್ ನೀರು ಕೊಟ್ಟಾದ ನಂತರ ಹೇಗೆ 4 ಸ್ಪೂನ್ ಆಹಾರ ಕೊಡಬೇಕು. ಸೊ ಇದು ಅವರಿಗೆ ಸರಿಯಾಗಿ ಹೋಗ್ತದೆ. ನೋಡಿ, ತಿಕ್ನೆಸ್ ನೋಡಿ ಅಂತೆ ಎಷ್ಟು ಈಗ ದಪ್ಪ ಆಗಿದೆ ಅಂತ, ಹಾಗೆ ಎಷ್ಟು ತೆಳು ಇತ್ತು. ಇದು ತಿಕ್ನೆಸ್ ಉಂಟಲ್ಲ, 9 ತಿಂಗಳ ಮಕ್ಕಳಿಗೆ, 10 ತಿಂಗಳ ಮಕ್ಕಳಿಗೆಲ್ಲ ಕರೆಕ್ಟಾಗಿದೆ. ನಾನು ಆಗಲೇ ಹೇಳಿದಾಗೆ ಕ್ಯಾರೆಟ್ ಪ್ಯೂರಿ ಎಲ್ಲ ಇದಕ್ಕೆ ಮಿಕ್ಸ್ ಮಾಡಿದರೆ ಇನ್ನೂ ಸಿಹಿಯಾಗಿರ್ತದೆ, ಮಕ್ಕಳು ಇನ್ನೂ ಇಷ್ಟಪಟ್ಟು ತಿಂತಾರೆ. ಸೊ ನನ್ನ ಮಗನಿಗೆ ಕೂಡ ಇದು ರಾಗಿ ಮಣ್ಣಿ ತುಂಬ ಇಷ್ಟ, ಅವನು ಕೂಡ ಇಷ್ಟಪಟ್ಟು ತಿಂತಾನೆ. ಸೊ ಇದು ಬೆಳಿಗ್ಗೆ ಹೊತ್ತಿಗೆ ಕೊಡಬಹುದು. ಮತ್ತು ಒಂದು ನೆನಪಲ್ಲಿಟ್ಕೊಳ್ಳಿ, ನೀವು ಯಾವುದೇ ನ್ಯೂ ಫುಡ್ ಅಂದರೆ ಹೊಸತ್ತು ಫುಡ್ ನೀವೇನಾದರೂ ಮಕ್ಕಳಿಗೆ ಕೊಡೋದಾದ್ರೆ ಅದನ್ನು ಒಂದು 4 ಗಂಟೆಯ ಒಳಗಡೆ, ಅಂದರೆ ಈ ಬೆಳಿಗ್ಗೆ ಅಥವಾ ಮಧ್ಯಾಹ್ನದ ಟೈಮ್ಗೆ ಕೊಡಿ. ಯಾಕಂದರೆ ಮಕ್ಕಳಿಗೆ ಅದು ಸೂಟ್ ಆಗ್ತದಾ, ಅದು ತಿಂತಾರಾ ಮಕ್ಕಳು, ಅವರಿಗೆ ಕೊಡಬಹುದಾ ಅಂತ ಗೊತ್ತಾಗಬೇಕು. ಇಲ್ಲಾಂದರೆ ಕೆಲವರಿಗೆ ಕೆಲವೊಂದು ಫುಡ್ಡು ಸೂಟ್ ಆಗಲ್ಲ, ಅಂದರೆ ಅವರಿಗೆ ರಿಯಾಕ್ಷನ್ ಉಂಟಾಗ್ತದೆ. ಅದಕ್ಕೋಸ್ಕರ ಈ ಸಂಜೆ ಹೊತ್ತಲ್ಲಿ ಕೊಡುವುದನ್ನು ಅದನ್ನು ಅವಾಯ್ಡ್ ಮಾಡಿ. ಸೊ ಆದಷ್ಟು ಬೆಳಿಗ್ಗೆ ಅಥವಾ ಮಧ್ಯಾಹ್ನಕ್ಕೇ ಕೊಡಿ. ನಾನು ಗೊತ್ತಾಯ್ತಲ್ಲ ನಿಮಗೆ ಯಾವ ರೀತಿ ಈಗ ಕೊಡಬೇಕು ಅಂತ. ಸೊ ಕುತ್ಕೊಳ್ಳುವ ಪೊಸಿಷನಲ್ಲೇ ಕೊಡಬೇಕು. ಮತ್ತು ಮಕ್ಕಳು ತುಂಬ ಬೇಡ ಅಂತ ಒಪೋಸ್ ಮಾಡಿದರೆ ಕೊಡಲಿಕ್ಕೆ ಹೋಗಬೇಡಿ. ಎಷ್ಟು ಕ್ವಾಂಟಿಟಿ ಅವ್ರು ತಿಂತಾರೆ ಅಷ್ಟು ಕ್ವಾಂಟಿಟಿ ಕೊಡಿ, ಸಾಕಾಗ್ತದೆ. ಯಾಕಂದರೆ ಬ್ರೆಸ್ಟ್ ಫೀಡಿಂಗ್ ಕೂಡ ಇರ್ತದಲ್ಲ, ಸೊ ಸಾಕಾಗ್ತದೆ. ಸೊ ನಾನೀಗ ಇಷ್ಟು ತೋರಿಸಿದ್ನಲ್ಲ ಕ್ವಾಂಟಿಟಿ, ಅದು 6 ತಿಂಗಳ, 7 ತಿಂಗಳ, 8 ತಿಂಗಳ ಮಕ್ಕಳಿಗೆಲ್ಲ ಸಾಕಾಗ್ತದೆ. ಸೊ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಇನ್ನಷ್ಟು ನಿಮಗೆ ಮಕ್ಕಳ ವೀಡಿಯೋಸ್ಗಳು ಅಂದರೆ ಫುಡ್ ಪ್ರಿಪೇರ್ ಮಾಡುವ ವೀಡಿಯೋಸ್ಗಳು ಬೇಕಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. Thank you so much.